ಹಲೋ ಫ್ರೆಂಡ್ಸ್, ರಾಣಿ ಗೋಲ್ಡ್ ಬಳೆನೇ ನೋಡಿ. ಇನ್ನೊಂದು ಪ್ಯಾಟ್ರನ್ ನೋಡಿ, ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತಾ ಇದ್ದೀನಿ ನಾನು, ಇನ್ನು ಕ್ಲೀನಾಗಿ ಕಾಣಲಿ ಅಂತ. ಎಷ್ಟು ಸೂಪರಾಗಿದೆ ನೋಡಿ. ಸೆಟ್ ಆಫ್ 2 bangles ಬರುತ್ತೆ. Just 380, just 380. Pattern ಹೇಗಿದೆ ನೋಡಿ, ಸೂಪರ್ ಡೂಪರ್ ಇದೆ. ಮತ್ತು ವಿತ್ ಪ್ರಾಪರ್ ಬಾಕ್ಸಲ್ಲಿ ಬರುತ್ತೆ, ನಿಮ್ಗೆ ಗೊತ್ತಿದೆ. ಶೈನು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಗಟ್ಟಿಮುಟ್ಟಾಗಿದೆ ಅಂತ. ಆಮೇಲೆ ಎಲ್ಲೂ ಚುಚ್ಚೋದಿಲ್ಲ, ಎಲ್ಲೂ ನಿಮಗೆ ಸೀರೆಗೆಲ್ಲ ಸಿಕ್ಕಾಕೊಳ್ಳೋದಿಲ್ಲ, ಡ್ರೆಸ್ಸಿಗೆಲ್ಲ, ಅಷ್ಟು ಸೂಪರಾಗಿದೆ ಮೆಟ್ಟಿ. ಮತ್ತು ನೋಡಿ 380, just 380 set of 2, just 380 set of 2 bangles ನೋಡಿ, ಸಖತ್ತಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನೀವು ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದೀರಿ ನಮ್ಮ ಹತ್ರ ಎಷ್ಟು ಸ್ಟಾಕ್ ಇದೆ ರಾಣಿ ಗೋಲ್ಡ್ ಅಂತ, ಎಷ್ಟು ಬಾಕ್ಸ್ ಇದೆ ಅಂತ. ಓಕೆ, ನೆಕ್ಸ್ಟ್ ಬ್ಯಾಂಗಲ್ಲು 399, best price, just 399 set of 4 ನೋಡಿ. ಇದು ಕೂಡ ತುಂಬ ಪಾಪ್ಯುಲರ್ ಪ್ಯಾಟರ್ನ್, ಕಾಣ್ತಾ ಇದೆಯಾ ಸರಿಯಾಗಿ ನೋಡಿ. Just 399 set of 4. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಎಲ್ಲ ಸೈಜಲ್ಲಿ ಅವೈಲೇಬಲ್ ಇದೆ. Just 399 set of 4 bangles, ಸಖತ್ತಾಗಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಗಟ್ಟುಮುಟ್ಟಾಗಿದೆ ಬಳೆ, ತುಂಬ ಪಾಪ್ಯುಲರ್ ಇದು ಕೂಡ, ಎಲ್ಲರಿಗೂ ಇಷ್ಟವಾಗುವಂಥ ಪ್ಯಾಟರ್ನ್, ಸಖತ್ತಾಗಿದೆ ನೋಡಿ. 450 free shipping, 450 free shipping. ನಾಲ್ಕು ಬಳೆಗೆ, ನಾಲ್ಕು ಬಳೆಗೆ 450 ಫ್ರೀ ಶಿಪ್ಪಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೂಪರ್ ಡೂಪರ್ ಪೀಸ್ ಮಾತ್ರ. 450 free shipping. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. With 1 year warranty, amazing piece, proper Rani gold ಬಾಕ್ಸಲ್ಲಿ ಬರುತ್ತೆ, ನಿಮಗೆ ಸಿಕ್ಕತ್ತೆ. 1 ಇಯರ್ ವಾರಂಟಿ, ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. 450 free shipping. Next stone bangles, ತುಂಬ ಚೆನ್ನಾಗಿದೆ. ಇದಕ್ಕೆ ಎರಡು ಮಾತಿಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ ಮಾತ್ರ. 499 for 2 bangles, 499 for 2 bangles with 1 year warranty, amazing quality, super duper piece ಮಾತ್ರ ಸಖತ್ತಾಗಿದೆ ನೋಡಿ. ಜಸ್ಟ್ 499 2 ಬ್ಯಾಂಗಲ್ಸಿಗೆ. ಸ್ಟೋನ್ ಅಂತೂ ಪ್ರೀಮಿಯಂ ಕ್ವಾಲಿಟಿ ಇದೆ ಫ್ರೆಂಡ್ಸ್. ಇದು ಯೂಸ್ ಮಾಡೋದು ಸ್ಟೋನು ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್, ತುಂಬ ಚೆನ್ನಾಗಿದೆ, ಮಿಸ್ ಮಾಡಬೇಡಿ ಇದನ್ನು. ನಾನು ನ್ಯಾಚುರಲ್ ಲೈಟಲ್ಲಿ ತೋರಿಸ್ತಾ ಇದ್ದೀನಿ, ಯಾವುದೇ ನಾನು ಲೈಟ್ಸ್ ಹಾಕ್ಕೊಳ್ಳಿಲ್ಲ ವಿಡಿಯೋ ಮಾಡಲಿಕ್ಕೆ. ನೋಡಿ ಸೂಪರಾಗಿದೆ ಮಾತ್ರ, ಸಖತ್ತಾಗಿದೆ. 499 ಸೆಟ್ ಆಫ್ 2. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ರೂಬಿ ಕಲರ್ ಕೂಡ ಇದೆ, ತೋರಿಸ್ತೀನಿ.
ನೋಡಿ, Ruby colour, 499 set of 2. ಸಖತ್ತಾಗಿದೆ. ಬಳೆ ಆಗಲಿ ಶೈನ್ ಆಗಲಿ ಅಂತೂ ಕೇಳದೆ ಬೇಡ, ಸೂಪರಾಗಿದೆ ಮಾತ್ರ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. 499 set of 2. ನೀವು 4 ಬಳೆ ಬೇಕಾದರೆ ಕಡಿಮೆ ಪ್ರೈಸಿಗೆ ನಾವು ಕೊಡ್ತೀವಿ, ಒಂದು ರೀಸನಬಲ್ ಪ್ರೈಸಿಗೆ. ನೀವು ಟೆಕ್ಸ್ಟ್ ಮಾಡಿ. 4 ಬಳೆ ಬೇಕಾದರೆ ಟೆಕ್ಸ್ಟ್ ಮಾಡಿ. ಸಖತ್ತಾಗಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೂಪರ್ ಡೂಪರ್ ಪೀಸ್ ಮಾತ್ರ. ಇಂಥ ಪೀಸ್ ಮಿಸ್ ಮಾಡಬೇಡಿ ನೀವು. 499 ಪೇರಿಗೆ ಎಷ್ಟು ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ. Thank you.